ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ JBM kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದೊಳ್ಳೆ ರೆಸಿಪಿ ಬಂದು ಸ್ಪೈಸಿ ಚಿಲ್ಲಿ ಚಿಕನ್. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿ ಅರ್ಧ ಕೆಜಿ ಚಿಕನ್, ಮೊಸರು, ಕರಿಮೆಣಸು, ಗೋಡಂಬಿ, ಉಪ್ಪು, ಕೊಬ್ಬರಿ, ಚಕ್ಕೆ, ಲವಂಗ, ಲಿಂಬೆಹಣ್ಣು ಹಾಗೂ ಅಡುಗೆ ಎಣ್ಣೆ, ಅರಿಶಿನ ಪೌಡರ್, ಖಾರದ ಪುಡಿ, ಈರುಳ್ಳಿ, ಗರಂ ಮಸಾಲೆಗಳು ಹಾಗೂ ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ. ನೋಡಿ, ನಾನು ಮೊದಲಿಗೆ ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತಟ್ಟೆನಲ್ಲಿ ಇಟ್ಕೊಂಡಿದ್ದೀನಿ, 2 ಟೊಮೊಟೊನ. ಅದಾದ ನಂತರ ನಾನು ಗೋಡಂಬಿ, ಒಂದು 6 ಗೋಡಂಬಿ, ಧನಿಯಾ, ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ, ಕರಿಮೆಣಸು, ಜೀರಿಗೆ, ಲವಂಗ, ಈರುಳ್ಳಿ ನೋಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲಲ್ಲಿ ಪುದೀನ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಇಟ್ಕೊಂಡಿದ್ದೀನಿ. ತೊಳೆದಿರೋ ಅಂತಹ ಚಿಕನ್ ಕೂಡ ನಾನು ಒಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ ವೀಕ್ಷಕರೇ. ಅದಾದ ನಂತರ ನಾವು ಸ್ಟವ್ ಮೇಲೆ ಹಂಚನ್ನ ಇಟ್ಟು ಕಾಯೋಕೆ ಬಿಟ್ಟು ಸ್ವಲ್ಪ ಹೊತ್ತು ಕೊಬ್ಬರಿ, ತುರಿದಿರೋ ಅಂತಹ ಕೊಬ್ಬರಿ, ಮಸಾಲೆ ಸಾಮಗ್ರಿಗಳು, ಚಕ್ಕೆ, ಲವಂಗ, ಓಂಕಾಳು ಇದನ್ನೆಲ್ಲ ನಾನು ಧನಿಯಾ ಮತ್ತು ನೋಡಿ ಧನಿಯಾ ಕಾಳು ಇದನ್ನೆಲ್ಲ ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋತೀನಿ. ಒಂದೆರಡು ಕೆಂಪು ಮೆಣಸಿನ್ಕಾಯಿ, ಗೋಡಂಬಿ, ಒಂದು 6 ಗೋಡಂಬಿ. ನಿಮಗೆ ಜಾಸ್ತಿ ಖಾರ ಬೇಕು ಅಂದರೆ 4 ಹಾಕೋಬೋದು. ನೋಡಿ, ಚಕ್ಕೆ ಲವಂಗದಲ್ಲೇ ಖಾರ ಇರೋದ್ರಿಂದ ನಾನು ಖಾರನ ಕಮ್ಮಿ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಫ್ರೈ ಬೇಡ. ಮತ್ತು ನಾನು ಬೆಳ್ಳುಳ್ಳಿ, ಶುಂಠಿ ಅದನ್ನು ಸಹ ಇಲ್ಲಿ ಹಾಕೋತಾ ಇದ್ದೀನಿ ಜಾರ್ಗೆ. ನೋಡಿ, ಈ ಜಾರ್ಗೆ ನಾನು ತೋರಿಸಿರುವಂತಹ ಎಲ್ಲ ಐಟಮ್ ಹಾಕ್ಕೊತಾ ಇದ್ದೀನಿ. ಪುದೀನ ಸಹ ಹಾಕ್ಕೊಂಡಿದ್ದೀನಿ ಇವಾಗ. ನೋಡಿ, ಕೊತ್ತಂಬರಿ ಸ್ವಲ್ಪ ಪ್ರಮಾಣದಲ್ಲಿರಲಿ. ಈಗ ನಾನು ಹಾಕಿರೋ ಅಂತಹ ಪದಾರ್ಥಗಳನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ನಾನೆಲ್ಲ ಹಾಕಿ ನೀಟಾಗಿ ರುಬ್ಕೊಂಡಿದ್ದೀನಿ.
ನೋಡಿ, ಒಂದು ಬೌಲ್ಗೆ ನಾನು ಚಿಕನ್ನ ತೊಳೆದಿಟ್ಕೊಂಡಿದ್ದೆ. ಇದಕ್ಕೆ ಅರಿಶಿನ, ಸುತ್ತನೂ ಅರಿಶಿನ ಹಾಕ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಹಾಕಿ ವೀಕ್ಷಕರೇ, ಅದರಲ್ಲಿರೋ ಆ್ಯಂಟಿ ಬ್ಯಾಕ್ಟೀರಿಯಾ ಎಲ್ಲನೂ ಅದರಲ್ಲೇ ಸತ್ತೋಗತ್ತೆ. ನಮಗೆ ಕಣ್ಣಿಗೆ ಕಾಣ್ದಲೇ ಇರುವಂಥ ಬ್ಯಾಕ್ಟೀರಿಯಾಗಳು ಚಿಕನಲ್ಲಿ ಜಾಸ್ತಿ ಇರುತ್ತೆ. ಕ್ಲೀನಾಗೆ ತೊಳ್ಕೊಳ್ಳಿ. ನಾನು ಅರಿಶಿನ ಹಾಕಿದೆ, ಉಪ್ಪನ್ನು ಸಹ ಇಲ್ಲಿ ಮಿಕ್ಸ್ ಮಾಡಿಕೊಂಡೆ. ನೋಡಿ, ಇವಾಗ ಅದನ್ನೆಲ್ಲ ನಾನು ಕ್ಲೀನಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಅರಿಶಿನ ಉಪ್ಪು ಕಲಿಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ನ 4-5 ಸತಿ ತೊಳ್ಕೊಂಡ್ರೂ ಏನೂ ಆಗಲ್ಲ, ಕ್ಲೀನಾಗಿರುತ್ತೆ ವೀಕ್ಷಕರೇ. ಅದರಲ್ಲಿ ಜಾಸ್ತಿ ಅಂದರೆ ಜಾಸ್ತಿ ಬ್ಯಾಕ್ಟೀರಿಯಾಸ್, ಬ್ಲಡ್ ಎಲ್ಲ ಜಾಸ್ತಿ ಇರುತ್ತೆ. ಇದಾದ ನಂತರ ನಾವು ಸ್ಟವ್ ಮೇಲೆ ಬಾಣಲಿನ ಇಟ್ಕೊಂಡು ಲೋ ಫ್ಲೇಮ್ನಲ್ಲೇ ಕಾಯೋಕೆ ಬಿಟ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಕಾಯಲಿ, ಒಂದೆರಡು ಮೂರು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಕಾಯೋಕೆ ಬಿಡೋಣ. ಈ ಸ್ಪೈಸಿ ಚಿಲ್ಲಿ ಚಿಕನ್ ತುಂಬಾ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಒಂದು ಸತಿ ಮಾಡಿ ಟ್ರೈ ಮಾಡಿ, ನಿಮ್ಗಿಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮಧ್ಯಾಹ್ನ ಟೈಮಲ್ಲಿ ಇದನ್ನು ನಾವು ಅನ್ನದ ಜೊತೆ ಚಪಾತಿ ಜೊತೆ ಮಾಡ್ಕೊಂಡು ತಿಂದರೆ ಅಂತೂ ಅಷ್ಟು ಟೇಸ್ಟಿಯಾಗಿರುತ್ತೆ. ತುಂಬಾ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯಲ್ಲಿ ಮಕ್ಕಳಾಗಲಿ ನನ್ನ ಹಸ್ಬೆಂಡ್ ಆಗಲಿ ಎಲ್ಲರೂ ತಿಂತೀವಿ. ಈಗ ನಾನು ಸಣ್ಣದಾಗಿ ಹೆಚ್ಚಿರೋ ಅಂಥ ಈರುಳ್ಳಿನ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಕಾದಿದೆ, ಹಾಗಾಗಿ ಬೇಯ್ತಾ ಇದೆ ಈರುಳ್ಳಿ. ನೋಡಿ, ಕ್ಲೀನಾಗಿ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ನಾವು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ನೀಟಾಗಿ ಫ್ರೈ ಆಗಬೇಕು ವೀಕ್ಷಕರೇ, ಹಸಿ ಹಸಿ ಇದ್ದರೆ ಟೇಸ್ಟ್ ಇರಲ್ಲ. ಹಾಗಾಗಿ ನೀಟಾಗಿ ಇದನ್ನು ನಾವು ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಸಂಡೇ ಹೊತ್ತು ಯಾರಾದರೂ ಸ್ನೇಹಿತರು, ರಿಲೇಟಿವ್ಸು ಬರ್ತಾರೆ ಅಂದಾಗ ಇದನ್ನು ನಾವು ಬೇಗನೆ ಮಾಡ್ಬೋದು. ಚಪಾತಿ ಮಾಡಿಕೊಂಡು ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಇರುತ್ತೆ. ಬೇಗ ಆಗುವಂತಹ ಒಂದು ಒಳ್ಳೆ ರೆಸಿಪಿ ಇದು.
ಮತ್ತು ರೆಡಿಮೇಡ್ ಪರೋಟ ಸಹ ಸಿಗುತ್ತೆ, ಅದನ್ನು ಸಹ ತಂದು ಹಂಚಿನ ಮೇಲೆ ಬಿಸಿ ಮಾಡಿಕೊಂಡು ಸ್ವಲ್ಪ ತುಪ್ಪನೋ ಎಣ್ಣೆನಲ್ಲೋ ಬಿಸಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟ್ ಇರುತ್ತೆ ವೀಕ್ಷಕರೇ. ಈರುಳ್ಳಿ ನೋಡಿ ಕಂದು ಬಣ್ಣಕ್ಕೆ ತಿರುಗಿದೆ, ಈರುಳ್ಳಿ ಬೆಂದಿದೆ ಎಣ್ಣೆಯಲ್ಲಿ ಚೆನ್ನಾಗಿ. ಕಲರ್ ಬರಲಿ ಅಂದ್ಬಿಟ್ಟು ಸ್ವಲ್ಪ ಖಾರದ ಪೌಡ್ರನ್ನ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಜೊತೆಗೇ ನಾವು ಇದನ್ನು ಮಿಕ್ಸ್ ಮಾಡೋದ್ರಿಂದ ಕಲರ್ ತುಂಬಾ ಚೆನ್ನಾಗಿರುತ್ತೆ ಚಿಕನ್ಗೆ, ನೋಡೋದಕ್ಕೂ ಕಲರ್ ಚೆನ್ನಾಗಿರುತ್ತೆ, ಟೇಸ್ಟು ಸಹ ಚೆನ್ನಾಗಿರುತ್ತೆ. ಕೆಲವರು ಚಿಕನ್ ಮೇಲೂ ಹಾಕ್ತಾರೆ, ಹಾಗೂ ಮಾಡ್ಬೋದು, ಚಿಕನ್ ಹಾಕಿಬಿಟ್ಟು ಆಮೇಲೆ ಹಾಕ್ತಾರೆ. ಆದರೆ ಈರುಳ್ಳಿ ಜೊತೆ ಫ್ರೈ ಮಾಡೋದ್ರಿಂದ ಜಾಸ್ತಿ ಕಲರ್ ಚೆನ್ನಾಗಿ ಕಾಣುತ್ತೆ ಅನ್ನೋದೊಂದಷ್ಟೇ ಕಾನ್ಸೆಪ್ಟು. ನೋಡಿ, ಇನ್ನು ಈರುಳ್ಳಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗ್ತಾ ಇದೆ ಖಾರದ ಪುಡಿ ಹಾಕಿದ್ಮೇಲಂತೂ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ರೋಸ್ಟ್ ಆಗಿರೋಂತಹ ಈರುಳ್ಳಿಗೆ ಚಿಕನ್ನ ಬೆರೆಸೋಣ. ನಾನಾಗಲೇ ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೆ, ಚಿಕನ್ ಸ್ವಲ್ಪ ಹೀರ್ಕೊಳ್ಳಿ ಅಂತ. ಈಗ ಮತ್ತೆ ಸ್ವಲ್ಪ ಉಪ್ಪು ಹಾಕೋಬೇಕಾಗುತ್ತೆ. ನೋಡಿ, ಈರುಳ್ಳಿನಲ್ಲಿ ನೀಟಾಗಿ ಇದು ಸ್ವಲ್ಪ ಮಿಕ್ಸ್ ಆಗಲಿ. ಈರುಳ್ಳಿಗೆ ಖಾರದ ಪುಡಿ ಹಾಕಿದ್ದೀವಲ್ಲ, ಅದೆಲ್ಲ ನೀಟಾಗಿ ಚಿಕನ್ಗೆ ಮಿಕ್ಸ್ ಆಗಲಿ, ಕಲಿಸ್ಕೊಳ್ಳೋಣ. 1-2 ಮಿನಿಟ್ಸ್ ಅಷ್ಟು ಫ್ರೈ ಆದರೆ ಸಾಕು. ಅದರಲ್ಲಿರೋ ನೀರಿನ ಅಂಶ ಸ್ವಲ್ಪ ಕಮ್ಮಿ ಆಗುತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನಾನು ಚಿಕನ್ಗೆ ಮೊದಲೇ ಅರಿಶಿನ ಹಾಕ್ಕೊಂಡಿದ್ದೆ, ಉಪ್ಪು ಹಾಕ್ಕೊಂಡಿದ್ದೆ, ಮತ್ತು ಈರುಳ್ಳಿ ಫ್ರೈ ಮಾಡುವಾಗ ಸ್ವಲ್ಪ ಖಾರದ ಪುಡಿನೂ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ಈಗ ಸ್ವಲ್ಪ ಉಪ್ಪನ್ನು ಬೆರೆಸೋಣ. ಯಾಕಂದರೆ ಆವಾಗಲೇ ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ.
ನೋಡಿ, ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಆವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ದೆ ನಾನು ಕಲಸುವಾಗ, ಇವಾಗ ಮತ್ತೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ತುಂಬ ಕಮ್ಮಿ ಆದರೆ ತಿನ್ನೋಕ್ಕಾಗಲ್ಲ, ಚಿಕನ್ ಸಪ್ಪೆ ಸಪ್ಪೆ ಅನಿಸುತ್ತೆ. ನೋಡಿ, ಇವಾಗ ಮಿಕ್ಸ್ ಮಾಡಬೇಕು. ಗ್ರೇವಿಗೆ ಎಷ್ಟು ಬೇಕು ಅದ್ರ ತಕ್ಕಂತೆ ನಾವು ಉಪ್ಪನ್ನ ಸೇರಿಸ್ಬೇಕಾಗತ್ತೆ. ನೀಟಾಗಿ ಮಿಕ್ಸ್ ಆಗಿದೆ ನೋಡಿ ವೀಕ್ಷಕರೇ. ಖಾರದ ಪುಡಿ ಚಿಕನ್ಗೆ ನಾನು ಮೊದಲೇ ಖಾರದ ಪುಡಿ ಹಾಕಿರಲಿಲ್ಲ, ಹಂಗೂ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಹಾಗಾಗಿ ಈರುಳ್ಳಿಗೆ ನಾವು ಸ್ವಲ್ಪ ಖಾರದ ಪುಡಿ ಹಾಕ್ಕೋಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡುವಾಗಲೇ ಹಾಕ್ಕೊಂಡ್ಬಿಟ್ರೆ ನೀಟಾಗಿ ಚಿಕನ್ಗೂ ಕೂಡ ಖಾರದ ಪುಡಿ ಅಂಟ್ಕೊಳ್ಳುತ್ತೆ. ಈಗ ನೋಡಿ, ನಾನು ಹೆಚ್ಚಿದ ಟೊಮೊಟೊನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಈಗ ಒಂದೆರಡು ನಿಮಿಷ ಟೊಮೊಟೊ ಕರ್ಗೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೊಂಡಿರೋಣ. ಈ ರೀತಿ ಮಾಡೋದ್ರಿಂದ ಗ್ರೇವಿ ಜಾಸ್ತಿ ಆಗುತ್ತೆ, ಫುಲ್ಲು ಡ್ರೈ ಆಗೋ ಚಾನ್ಸಸ್ ಇರಲ್ಲ. ಫುಲ್ ಡ್ರೈ ಬೇಕು ಅಂದರೆ ನೀವು ಟೊಮೊಟೊನ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಗ್ರೇವಿ ಬೇಕು, ಹಾಗಾಗಿ ನಾನು ಟೊಮೊಟೊ ಒಂದು 3-4 ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲೇ ನಾವು ಇದನ್ನು ಬೇಯಿಸ್ಕೊಳ್ಳೋಣ. ಈಗ ನಾನು ಕ್ಯಾಪ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದೆರಡು ಮೂರು ನಿಮಿಷ ಬಿಟ್ಟು ಓಪನ್ ಮಾಡಿ ಬೆಂದಿದೆಯಾ ನೋಡೋಣ. ನೋಡಿ, ಈಗ ಟೊಮೊಟೊ ಪೂರ್ತಿ ನೀಟಾಗಿ ಕರ್ಗೋಗಿದೆ. ಇವಾಗ ಇದನ್ನು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ನಾವು ಸ್ವಲ್ಪ. ನೋಡಿ ಎಷ್ಟು ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಉಪ್ಪು, ಖಾರ, ಅರಿಶಿನ, ಟೊಮೊಟೊ ಎಲ್ಲನೂ ನೀಟಾಗಿ ಚಿಕನ್ಗೆ ಮಿಕ್ಸ್ ಆಗಿದೆ. ಟೊಮೊಟೊನು ನೀಟಾಗಿ ಕರಗಿದೆ ನೋಡಿ, ನಾನು ಮಧ್ಯದಲ್ಲೇ ಹಾಕ್ಕೊಂಡಿದ್ದೀನಿ, ಹಾಗಾಗಿ ನೀಟಾಗಿ ಕರಗಿದೆ. ಇವಾಗ ನಾನು ರುಬ್ಬಿರೋ ಮಸಾಲೆನ ಇಲ್ಲಿ ಹಾಕೋತಾ ಇದ್ದೀನಿ. ಪೂರ್ತಿ ಮಸಾಲೆನ ಜಾರಿಂದ ಹಾಕೋಬೇಕು. ಹಸಿ ಮಸಾಲೆ ವಾಸನೆ ಹೋಗೋವರೆಗೂ ನಾವು ಒಂದೆರಡು ಮೂರು ನಿಮಿಷ ಹಾಗೆ ಬಿಡೋಣ. ನೀರಿನಂಶ ಪೂರ್ತಿ ಹೋಗೋವರೆಗೂ, ಅಂದರೆ ಸ್ವಲ್ಪ ಪ್ರಮಾಣದಲ್ಲಾದರೂ ಆಯಿತು, ನಿಮಗೆ ಗಟ್ಟಿ ಬೇಕು ಅಂದರೆ ಪೂರ್ತಿ ಹೋಗೋವರೆಗೂ, ಗ್ರೇವಿ ಬೇಕಂದರೆ ಸ್ವಲ್ಪ ಪ್ರಮಾಣದಲ್ಲಿ ಹೋಗೋ ತನಕನೂ ಇದನ್ನು ನಾವು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳೋಣ. ನೋಡಿ, ಎಣ್ಣೆ ಪೂರ್ತಿ ಮಿಕ್ಸ್ ಆಗಿದೆ ಚಿಕನ್ಗೆ. ಉಪ್ಪು, ಖಾರ, ಮಸಾಲೆ ಎಲ್ಲ ಹಸಿ ಮಸಾಲೆ ವಾಸನೆ ಹೊಡೆಯುತ್ತೆ. ಹಾಗಾಗಿ ನಾವು ಸ್ವಲ್ಪ ಹೊತ್ತು ಮಸಾಲೆನ ಸ್ಮೆಲ್ ಹೋಗೋ ತನಕನೂ ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆ ಚಿಕನ್ಗೆ ನೀಟಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೊಳ್ಳಿ. ಚಪಾತಿ, ಪರೋಟ ಜೊತೆ, ಅನ್ನ ಸಾಂಬಾರು ಜೊತೆ ತುಂಬಾ ಚೆನ್ನಾಗಿರುತ್ತೆ ಈ ಗ್ರೇವಿ.
ಮತ್ತು ಬೇರೆ ಸಾಂಬಾರು ಏನಾದರೂ ನೀವು ಮಾಡಿದರೂ ಸಹ ಅನ್ನಕ್ಕಿದು ನೆಂಚ್ಕೊಳ್ಳೋಕ್ಕೂ ಸೈಡ್ಗೆ ತುಂಬಾ ಚೆನ್ನಾಗಿರುತ್ತೆ. ವಾರಕ್ಕೊಂದು ಸತಿ ಅಥವಾ ಎರಡು ಸತಿ ನಿಮಗೆ ಅನುಕೂಲ ಆದಾಗೆಲ್ಲ ಮಾಡ್ಕೊಳ್ಳಿ, ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಕ್ಯಾಪ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದೆರಡು ಮೂರು ನಿಮಿಷ ಬಿಟ್ಟು ಓಪನ್ ಮಾಡೋಣ. ನೋಡಿ ಹೆಂಗೆ ರೆಡಿಯಾಗಿದೆ ನಮ್ಮ ಗ್ರೇವಿ. ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ, ಉಪ್ಪು, ಖಾರ, ಅರಿಶಿನ ಎಲ್ಲ ಮಿಕ್ಸ್ ಆಗಿದೆ, ಮಸಾಲೆ ಮಿಕ್ಸ್ ಆಗಿದೆ. ರುಚಿ ರುಚಿಯಾಗಿರುವಂತಹ ಗ್ರೇವಿ ರೆಡಿಯಾಗಿದೆ. ನೋಡಿ ಎಣ್ಣೆ ಎಲ್ಲ ನೀಟಾಗಿ ಎಷ್ಟು ಚೆನ್ನಾಗಿ ಚಿಕನಲ್ಲಿ ಮಿಕ್ಸ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ನಾನು ರುಬ್ಬಿರೋ ಮಸಾಲೆಗೆ ಒಂಚೂರು ನೀರು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡೆ. ನಂಗೆ ಸ್ವಲ್ಪ ಗ್ರೇವಿ ಬೇಕಿತ್ತು, ಹಾಗಾಗಿ. ನಿಮಗೆ ಬೇಡ ಅಂದರೆ, ಡ್ರೈ ಬೇಕು ಅಂದರೆ ನೀರೇನು ಹಾಕ್ಕೊಳ್ಳೋಕೆ ಹೋಗಬೇಡಿ. ಪೂರ್ತಿ ಸ್ವಲ್ಪ ಫ್ಲೇಮ್ನ ಜೋರಾಗಿಟ್ಟು ಡ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಸೈಡಿಗೆ ನೆಂಚ್ಕೊಳ್ಳೋಕ್ಕೆ. ನಮ್ಮನೆಗೆ ಎಷ್ಟು ಬೇಕು ಅಷ್ಟು ನಾನು ನೀರನ್ನು ಹಾಕ್ಕೊಂಡು ಒಂದು ಪ್ರಮಾಣದಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ಹೇಳಿದ್ನಲ್ಲ, ಪೂರ್ತಿ ಡ್ರೈ ಬೇಕು ಅಂದರೆ ನೀರು ಹಾಕ್ಕೋಬೇಡಿ, ಫುಲ್ ಡ್ರೈ ಆಗುತ್ತೆ. ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು ಮತ್ತು ಒಂದು 3-4 ನಿಮಿಷ ನೋಡಿದಾಗ ನಾನು ಹಾಕಿರೋ ನೀರು ಸಹ ಇಲ್ಲಿ ಫುಲ್ಲು ಡ್ರೈ ಥರ ಕಾಣ್ತಾ ಇದೆ ನೋಡಿ. ಆವಾಗಲೇ ನಾನು ನೀರು ಹಾಕಿದಾಗ ಸ್ವಲ್ಪ ನೀರು ನೀರು ಕಾಣ್ತಿತ್ತು, ಇವಾಗ ಮತ್ತೆ ಡ್ರೈ ಆಗಿದೆ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ನಾನು ಇಟ್ಕೊಂಡಿದ್ದೆ. ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಪೂರ್ತಿ ಡ್ರೈ ಆಗುತ್ತೆ. ನೋಡಿ ರುಚಿ ರುಚಿಯಾಗಿರೋ ಚಿಕನ್ ಗ್ರೇವಿ ರೆಡಿಯಾಗಿದೆ. ನೀವು ಚಪಾತಿ ಜೊತೆ, ರೈಸ್ ಜೊತೆ ಇದನ್ನು ಸರ್ವ್ ಮಾಡ್ಬೋದು. ಇದೊಂದು 4 ಜನ 5 ಜನ ಆರಾಮಾಗಿ ತಿನ್ಬೋದು ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಾಗಿದೆ, ನೀಟಾಗಿದೆ. ನೀವು ಮಾಡ್ಕೊಳ್ಳಿ, ಗೊತ್ತಿಲ್ಲದಲ್ಲೇ ಇರೋರು ನೋಡ್ಕೊಳ್ಳಿ, ಮಾಡಿ ಕಲ್ತ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದೊಂಥರ ಡಿಫ್ರೆಂಟ್ ಸ್ಟೈಲಲ್ಲಿ ಈ ಥರ ಎಲ್ಲ ಮಾಡ್ಕೊಂಡು ತಿಂದರೆ ನಾಲ್ಗೆಗೆ ಸ್ವಲ್ಪ ರುಚಿ ಅನಿಸುತ್ತೆ, ಚೆನ್ನಾಗಿರುತ್ತೆ. ಈ ಥರ ಮಾಡಿಬಿಟ್ಟು ನೀವು ನನಗೆ ಕಮೆಂಟ್ ಮಾಡಿ ಹೇಗಿತ್ತು, ನೀವು ಮಾಡಿದ್ದು ಹೇಗಿತ್ತು ಅಂತ. ನಾನು ಮಾಡಿದ್ದು ನನಗೆ ಚೆನ್ನಾಗಿತ್ತು, ಅದಕ್ಕೆ ನಾನು ಇದು ಮತ್ತೆ ನಾನು ಮತ್ತೆ ಮಾಡ್ತಾನೆ ಇರ್ತೀನಿ. ನೋಡಿ ಸೂಪರಾಗಿರುವಂತಹ ಗ್ರೇವಿ ರೆಡಿಯಾಗಿದೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ನಮ್ಮಲ್ಲಿ ತಿಂತಾರೆ.
ನೋಡಿ, ಬಿಸಿ ಬಿಸಿ ಚಿಕನ್ ಗ್ರೇವಿ ರೆಡಿಯಾಗಿದೆ. ಮಾಡ್ಕೊಳ್ಳಿ, ನೀವು ತಿನ್ಕೊಳ್ಳಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ, ಹೊಸ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಿಮ್ಮ ಬೆಂಬಲ, ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲೆ ಇರಬೇಕು. ಮತ್ತೊಂದು ರೆಸಿಪಿನಲ್ಲಿ ನಾನು ನಿಮಗೆ ಮೀಟ್ ಮಾಡ್ತೀನಿ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವುದು ತುಂಬಾ ಇಷ್ಟ ಆಗುತ್ತೆ ಆ ರೆಸಿಪಿನ ಕಮೆಂಟ್ ಮಾಡಿ, ನಾನು ಅದನ್ನೇ ಮಾಡಿ ತೋರಿಸ್ತೀನಿ. ಮತ್ತೊಂದು ವಿಡಿಯೋನಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.